ಓಕೆ, ಎಲ್ರಿಗೂ ಸ್ಕ್ರೀನ್ ಕಾಣಿಸ್ತಾ ಇದೆಯಾ?
Yes, sir.
Okay.
Yes, sir.
Yes, sir.
Okay, ನೋಡಿ, ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಲ್ಲಿ ನಮ್ಗೆ 10 ತರ ಇದೆ ಕ್ವಶನ್ಸ್ ಅಂತ ಹೇಳ್ದೆ, ಕರೆಕ್ಟಾ? ಎಲ್ರಿಗೂ ಈ 10 ತರ ಇದೆ ಅಂತ ಗೊತ್ತಲ್ವಾ?
Yes, sir. Yes, sir.
so ನಾವು Odd man out already discuss ಮಾಡಿದೀವಿ. ಇದರಲ್ಲಿ ಫಿಗರ್ ಮ್ಯಾಚಿಂಗ್ ನ ಡಿಸ್ಕಸ್ ಮಾಡ್ತಾ ಇದೀವಿ, correct? Odd man out already discuss ಮಾಡಿದೀವಿ. ಎಷ್ಟು ಕ್ವಶನ್ ಡಿಸ್ಕಸ್ ಮಾಡಿದೀವಿ ಆಡ್ ಮನ್ ಔಟ್ ಅಲ್ಲಿ?
Sir, ಬಾಳ.
ಓಕೆ, 150 plus questions discuss ಮಾಡಿದೀವಾ?
Sir, 70.
70?
Sir, 42.
Yes.
5 question. Sir.
Okay, around 50 questions discuss ಮಾಡಿದೀವಲ್ವಾ?
Yes, sir.
Okay, so 50 to 60 questions discuss ಮಾಡಿದೀವಿ.
Yes, sir.
ಯಾರಿಗಾದ್ರೂ ಇದ್ರಲ್ಲಿ ಡೌಟ್ ಇದೆಯಾ? ಆಡ್ ಮನ್ ಔಟ್ ಐಡೆಂಟಿಫೈ ಮಾಡೋದು ಹೆಂಗೆ ಅಂತ ಕರೆಕ್ಟ್ ಆಗಿ ಗೊತ್ತಾಗಿದ್ಯಾ?
No, sir.
ಯಾರಿಗಾದ್ರೂ ಯಾವ್ದಾರ ಕ್ವಶನ್ ಅಲ್ಲಿ ಡೌಟ್ ಇದೆಯಾ?
No, sir. No, sir. No, sir.
No, sir.
No, sir.
Okay.
No, sir.
Okay, so figure matching already 115 to 20 questions discuss ಮಾಡಿದೀವಲ್ವಾ?
Yes, sir.
So figure matching, odd man out ನ ಎಲ್ಲರೂ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾ ಇದ್ದೀರಾ, ಕರೆಕ್ಟ್?
Sir.
ಸೊ ಇವಾಗ ಈ ಸಂಡೇ ನಿಮ್ಗೆ ಫಿಗರ್ ಮ್ಯಾಚಿಂಗ್, ಆಡ್ಮನ್ ಔಟ್ ಎರಡು ಸೇರ್ಬಿಟ್ಟು 20 ಕ್ವಶನ್ಸ್ ಟೆಸ್ಟ್ ಕೊಡ್ತೀನಿ, ಓಕೆನಾ? ಫಸ್ಟ್ ಟೆಸ್ಟ್ ಅಲ್ಲಿ ಬರೀ ಆಡ್ಮನ್ ಔಟ್ ಅಲ್ಲಿ 20 Questions ಕೊಟ್ಟಿದ್ವಿ.
Yes, sir.
ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟ್ ಆಗಿ ಆನ್ಸರ್ ಮಾಡಿದೀರಾ. 18 to 20 marks ತಗೊಂಡಿದ್ದೀರಾ. ಕೆಲವರು 20 20 ಕರೆಕ್ಟ್ ಆನ್ಸರ್ ಮಾಡಿದ್ರಿ, ಕೆಲವ್ರಿಗೆ 18 ಬಂದಿತ್ತು, ಕೆಲವ್ರಿಗೆ 19 ಬಂದಿತ್ತು ಅಲ್ವಾ? ಸೊ ಈ ಸಲ ಆಡ್ಮನ್ ಔಟ್ ಅಲ್ಲಿ ಒಂದು 8 to 10 questions ಇರುತ್ತೆ. ಫಿಗರ್ ಮ್ಯಾಚಿಂಗ್ ಕೂಡ ಒಂದು 8 to 10 questions ಇರುತ್ತೆ. ಈ ಕಮಿಂಗ್ ಸಂಡೇ, ಸಂಡೇ ಅಂತಂದ್ರೆ ಯಾವತ್ತು? ನಾಳೆನೆ, correct?
Yes, sir.
Yes, sir.
ಹಾ, ನಾಳೆ ಇದರಲ್ಲಿ ಒಂದು 8 to 10 questions ಇರುತ್ತೆ, ಇದರಲ್ಲಿ 8 to 10 questions ಇರುತ್ತೆ. ಟೋಟಲ್ 20 ಕ್ವಶನ್ಸ್ ಬರೋ ತರ ಕ್ವಶನ್ಸ್ ಮಾಡ್ತೀನಿ. ಈ 20 ಕ್ವಶನ್ಸ್ ನ ನೀವು ಹಾಫ್ ಅನ್ ಅವರ್ ಅಲ್ಲಿ ಆನ್ಸರ್ ಮಾಡ್ಬೇಕು.
Sir, timings?
Timings class timings ಅಲ್ಲೇ ಇರುತ್ತೆ. 6 ಓ ಕ್ಲಾಕಿಗೆ ಜಾಯಿನ್ ಆದ್ಮೇಲೆ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಸ್ವಲ್ಪ ಹೇಳ್ತೀನಿ ನಿಮ್ಗೆ ಯಾವ ತರ ಟೆಸ್ಟ್ ತಗೋಬೇಕು, ಎಷ್ಟು ಟೈಮಿಂಗ್ಸ್ ಇರುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಅದಾದ್ಮೇಲೆ ಆ ಕರೆಕ್ಟ್ ಟೈಮಿಂಗ್ಸ್ ಅಲ್ಲಿ ಮಾತ್ರ ತಗೋಬೇಕು. ನಿಮಗೆ ಟೆಸ್ಟ್ 6:15 ಸ್ಟಾರ್ಟ್ ಆಗುತ್ತೆ ನಾಳೆ. 6:15 AM ಇಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ? 6:45ಗೆ ಮುಗಿಯುತ್ತೆ. ಎಲ್ಲರೂ ಅಷ್ಟೊತ್ತಿಗೆ ಜಾಯಿನ್ ಆಗಕ್ಕಾಗುತ್ತಾ?
Yes, sir.
Yes, sir.
6:15 start ಮಾಡೋಣ, 6:45 ಮುಗಿಯುತ್ತೆ, ಕರೆಕ್ಟ್? ಸೊ 20 ಕ್ವಶನ್ಸ್ ಇರುತ್ತೆ. ಆಡ್ ಒನ್ ಔಟ್ ಎಲ್ಲದನ್ನು ಮತ್ತೆ ರಿವೈಸ್ ಮಾಡಿ.
Yes.
ಇಷ್ಟು ದಿನ ಡಿಸ್ಕಸ್ ಮಾಡಿರೋ ಫಿಗರ್ ಮ್ಯಾಚಿಂಗ್ ಡಿಸ್ಕಸ್ ಮಾಡಿರೋದನ್ನ ರಿವೈಸ್ ಮಾಡಿ.
Yes, sir.
Sir, Google ಅಲ್ಲಿ ಕ್ವಶನ್ ಕೊಡ್ತೀರಾ ಅಥವಾ ಕ್ಲಾಸಲ್ಲೇ ಕ್ವಶನ್ ಬರೀತೀರಾ ಬೋರ್ಡ್ ಮೇಲೆ?
ಬೋರ್ಡ್ ಮೇಲೆ ಬರೆಯಲ್ಲ. ನಿಮಗೆ last time first test attend ಮಾಡಿದ್ರ ನೀವು?
ಎಸ್ ಸರ್, ಮಾಡಿದ್ದೆ ಸರ್, 19 ಬಂದಿತ್ತು.
ಇಲ್ಲ sir.
Okay Okay, Google form ಅಲ್ಲಿ ತಾನೇ ಕೊಟ್ಟಿದ್ವಿ.
Yes, sir.
Yes sir.
Yes, sir.
So ಅದೇ ತರ ಗೂಗಲ್ ಫಾರ್ಮ್ ಅಲ್ಲೇ ಇರುತ್ತೆ. ಗೂಗಲ್ ಫಾರ್ಮ್ನೇ ಕೊಡ್ತೀವಿ. ಗೂಗಲ್ ಫಾರ್ಮ್ ನ ಫಿಲ್ ಮಾಡಿ ಆನ್ಸರ್ ಮಾಡಬೇಕು. ಆ ಟೈಮಲ್ಲಿ ನೀವೇ ಥಿಂಕ್ ಮಾಡಿ. ಕೆಲವರೆಲ್ಲ ಮಿಸ್ ಮಾಡಿದ್ರ ಟೆಸ್ಟ್ 1 ನ, ಅದಕ್ಕೋಸ್ಕರ ಆಡ್ ಒನ್ ನೋಟ್ಸ್ ಸಹ ಸೇರಿಸ್ತಾ ಇದೀವಿ. ನೀವು ವಾಟ್ಸ್ಆಪ್ ಗ್ರೂಪ್ ನ ಫಾಲೋ ಮಾಡ್ತೀರಿ. ಇನ್ ಕೇಸ್ ರಜಾ ಇದ್ರೆ ಅದ್ರಲ್ಲಿ ಹೇಳ್ತೀವಿ, ಇಲ್ಲಾಂದ್ರೆ ಯೂಶಲಿ ಕ್ಲಾಸ್ ಇರುತ್ತೆ. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಅವರಿಗೆ ಸಾಟರ್ಡೇಸು ಇನ್ ಕೇಸ್ ಬೇಗ ಹೋಗ್ಬೇಕಾಗುತ್ತೆ, ಕ್ಲಾಸ್ ಫುಲ್ ಜಾಯ್ನ್ ಆಗಕ್ಕಾಗಲ್ಲ ಅಂದ್ರೆ ಅವಾಗ ಟೈಮಿಂಗ್ಸ್ ನ ಚೇಂಜ್ ಮಾಡೋಣ ಸ್ವಲ್ಪ.
ಹಾಂ, ಓಕೆ ಸರ್.
ಬೇರೆ ದಿನ ಎಲ್ಲ ಮಂಡೇ ಇಂದ ಫ್ರೈಡೆ ತನಕ ಮತ್ತೆ ಸಂಡೇ ಸೇಮ್ ಟೈಮಿಂಗ್ಸ್ ಅಲ್ಲೇ ಕ್ಲಾಸ್ ಇರುತ್ತೆ.
ಹಾಂ. ಹಾಂ, ಓಕೆ ಸರ್.
ಸಾಟರ್ಡೆ ಮಾತ್ರ ನೋಡೋಣ ಏನ್ ಮಾಡ್ಬೋದು ಅಂತ, ಆಯ್ತಾ?
Okay.
ಹಾಂ.
Yes sir.
Okay students, class ಇಲ್ಲಿಗೆ ಎಂಡ್ ಮಾಡೋಣ. ಓದ್ಕೊಂಡ್ ಬರ್ತೀರಾ ನಾಳೆ ಟೆಸ್ಟ್ಗೆ?
Yes, sir.
Yes sir.
Okay,
Yes, sir.
Yes sir.
good. Okay, thank you,
Bye, sir.
bye.
Bye sir, thank you. Bye sir.
Bye, sir. Thank you, sir. Thank you, sir.
Thank you sir.
Bye, sir.
Bye sir.
Thank you, thank you,
Thank you, sir.
Bye sir.
thank you, bye.